ಬೇಸಿಗೆ ಕಾಲದಲ್ಲಿ ಕೆರೆ, ಕುಂಟೆ, ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಮಕ್ಕಳು, ಯುವಕರು ಸಾವನ್ನಪ್ಪುತ್ತಿರುವ ಸುದ್ದಿಗಳನ್ನು ಮಾಧ್ಯಮಗಳಲ್ಲಿ ಕೇಳುತ್ತಿದ್ದೇವೆ. ಈ ಬಾರಿ ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ವಿಪರೀತ ಬಿಸಿಲಿನ ತಾಪಮಾನ ಏರಿಕೆಯಾಗಿದೆ. ಬಾವಿಗಳಲ್ಲಿ ಈಗ ನೀರು ಇರುವುದು ಅಪರೂಪವಾದರೂ ಕೆಲವು ಕೆರೆ ಕುಂಟೆಗಳಲ್ಲಿ ನೀರಿದೆ. ಇನ್ನು ಹಳ್ಳಿ ಹಳ್ಳಿಯಲ್ಲೂ ಕೃಷಿ ಚಟುವಟಿಕೆಗಳಿಗಾಗಿ ತಮ್ಮ ಜಮೀನುಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸಿದ್ದು, ಇದರಲ್ಲಿ ಮನುಷ್ಯ ಇಳಿದ್ರೆ ಮೇಲೆ ಹತ್ತಿ ಬರಲು ಆಗದೆ ಸಾವನ್ನಪ್ಪುತ್ತಿರುವುದು ಸಾಮಾನ್ಯವಾಗಿದೆ. ಸ್ನೇಹಿತರ ಜೊತೆಗೂಡಿ ಈಜಾಡಲು ತೆರಳುವ ಮಕ್ಕಳಿಗೆ ಅಪಾಯದ ಅರಿವು ಇರುವುದಿಲ್ಲ. ಖುಷಿಯಲ್ಲಿ ಈಜಾಡಲು ಕೃಷಿ ಹೊಂಡಗಳಿಗೆ ಇಳಿದು ಅಪಾಯವನ್ನ ತಂದೊಡ್ಡಿಕೊಳ್ಳುತ್ತಿದ್ದಾರೆ. ಕಳೆದೆರಡು ದಿನಗಳ ಹಿಂದೆಯಷ್ಟೇ ಚಿಂತಾಮಣಿಯಲ್ಲಿ ಇಬ್ಬರು ಕೃಷಿ ಹೊಂಡದ ಪಾಲಾಗಿದ್ದರು. ಇಂತಹ ಪ್ರಕರಣಗಳು ಆಗಿಂದಾಗ್ಗೆ ವರದಿಯಾಗುತ್ತಿವೆ. ಕೆರೆ ಕುಂಟೆಗಳಲ್ಲಿ ಮಣ್ಣನ್ನು ಆಳವಾಗಿ ತೋಡಿರುವುದರಿಂದ ನೀರಿನ ಬುರದೆಯಲ್ಲಿ ಈಜಾಡಲು ಹೋಗಿ ಬುರದೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಹೊರಬರಲು ಸಾಧ್ಯವಾಗದೆ ತಮ್ಮ ಅಮೂಲ್ಯವಾದ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಮತ್ತೊಂದೆಡೆ ಎಲ್ಲೆಂದರಲ್ಲಿ ಕೃಷಿ ಹೊಂಡಗಳಿದ್ದು, ಕೃಷಿ ಹೊಂಡದ ತುಂಬ ನೀರನ್ನು ರೈತರು ತುಂಬಿಸಿದ್ದು, ಇದು ಒಂದು ರೀತಿ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ರೀತಿಯೇ ಇವೆ. ಆದರೆ ಇದರಷ್ಟು ಡೇಂಜರ್ ಮತ್ಯಾವುದೂ ಇಲ್ಲ. ಯಾಕೆ ಅಂತೀರಾ? ಸುಮಾರು 10 ಅಡಿಗೂ ಹೆಚ್ಚು ಆಳದ ಹೊಂಡ ತೋಡಿರೋದ್ರಿಂದ ನೀರಿಗೆ ಇಳಿದ್ರೆ ಹೊರಬರುವುದು ಬಹಳ ಕಷ್ಟ. ಕೃಷಿ ಹೊಂಡದ ನೀರು ಭೂಮಿಗೆ ಇಂಗದಿರಲಿ ಎಂದು ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಿರುತ್ತಾರೆ. ಈ ಹೊದಿಕೆ ಜಾರುವುದರಿಂದ ಹಗ್ಗದ ಸಹಾಯ ಸಿಕ್ಕಿದ್ರೂ ಕೂಡ ಪರಿಣತಿ ಬಲ್ಲ ಈಜು ಬಲ್ಲವರು ಕೂಡ ಹತ್ತಿ ಬರುವುದು ಬಹಳ ಕಷ್ಟ. ಹಾಗಾಗಿಯೇ ಈಜು ಬಲ್ಲವರು ಸಹ ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಸರಣಿಯಾಗಿ ಸಾವನ್ನಪ್ಪುತ್ತಿದ್ದಾರೆ. ಪೋಷಕರು ಮಕ್ಕಳಿಗೆ ಈ ಬಗ್ಗೆ ಜಾಗೃತಿ ಮೂಡಿಸಿ ಅಪಾಯದ ಬಗ್ಗೆ ಮನವರಿಕೆ ಮಾಡಬೇಕಾಗಿದೆ. ಇಲ್ಲವಾದರೆ ಅರಿವಿಲ್ಲದೆ ಮಕ್ಕಳು ಅಪಾಯಕ್ಕೆ ಸಿಲುಕುತ್ತಿದ್ದಾರೆ. ಮತ್ತೊಂದೆಡೆ ಕೃಷಿ ಹೊಂಡ ನಿರ್ಮಿಸಿರುವ ರೈತರು ಎಚ್ಚರ ವಹಿಸಿ ಯಾರು ಕೃಷಿ ಹೊಂಡದಲ್ಲಿ ಇಳಿಯಲು ಸಾಧ್ಯವಾಗದಂತೆ ನಿಯಮದ ಪ್ರಕಾರ ಫೆನ್ಸಿಂಗ್ ಹಾಕಬೇಕಿದೆ. ಅಲ್ಲದೆ 4 ಮೂಲೆಗಳಿಂದ ಹಗ್ಗವನ್ನು ನೀರಿಗೆ ಇಳಿಬಿಡುವಂತಹ ಕೆಲಸವನ್ನು ಮಾಡಬೇಕೆಂಬುದು ಸಾರ್ವಜನಿಕರ ಆಗ್ರಹ. ನೀರಿಗಿಳಿಯುವ ಮುನ್ನ ಯೋಚಿಸಿ, ಎಚ್ಚರ ಎಚ್ಚರ. ENEWS TV bureau, Chikkaballapur.